ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pushpa chirag ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಾರ್ಮಲ್ ಮಿಷಿನ್ನಿಂದ ಪೀಕೋ ಹಾಕೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಬೇ ನಾನು ನಿಮಗೆ ಪೀಕೋ ಹಾಕೋದು ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ಬಂದು ಥ್ರೆಡ್ ತೊಗೊಂಡಿದ್ದೀನಿ, ವೈಟ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ವೈಟ್ ಕಲರ್ ದಾರ. ಪೀಕೋ ಹಾಕೋಕ್ಕೇ ಬೇರೆ ಥ್ರೆಡ್ ಬರುತ್ತೆ, ಬಟ್ ಆದರೆ ನಾನು ಅದನ್ನ ಯೂಸ್ ಮಾಡ್ತಾಯಿಲ್ಲ. ಇದು ನಾರ್ಮಲ್ ಮಿಷಿನ್ ಆಗಿರೋದ್ರಿಂದ ನಾರ್ಮಲ್ ದಾರನೇ ತೊಗೊತಾ ಇದ್ದೀನಿ. ನಾವು ಬಟ್ಟೆ ಸ್ಟಿಚ್ ಮಾಡ್ತೀವಿ ಗೊತ್ತಾ, ಅದೇ ದಾರ ನಾರ್ಮಲ್ ದಾರ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಬ್ಲೌಸ್ ಮ್ಯಾಚಿಂಗ್ ಬೇಕು ಅಂದರೆ ಬ್ಲೌಸ್ ಮ್ಯಾಚಿಂಗ್ ಕಲರ್ಗಳು ಕೂಡ ಹಾಕೋಬೋದು ಪೀಕೋನ. ಬಟ್ ನಾನು ಇಲ್ಲಿ ನಿಮಗೆ ಗೊತ್ತಾಗಲಿ ತೋರ್ಸೋಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂತಂದರೆ ವೈಟ್ ಕಲರ್ ದಾರ ಹಾಕ್ಕೊಂಡು ದಾರ ಹಾಕಿದ್ದೀನಿ ನಾನು. ನಾನು ನಿಮಗೆ ಮಿಷಿನಲ್ಲಿ ನೋಡ್ತಾ ಇರ್ಬೋದು, ನಾನು ದಾರ ಯಾವ ಥರ ಪೋಣಿಸ್ಬೇಕು ಅನ್ನೋದನ್ನು ಕೂಡ ನಾನು ಇವತ್ತು ತಿಳಿಸ್ಕೊಟ್ಟಿದ್ದೀನಿ ನೋಡಿ ವಿಡಿಯೋದಲ್ಲಿ. ಈ ಥರ ವೈಟ್ ಕಲರ್ ಥ್ರೆಡ್ ಹಾಕೊಂಡಿದ್ದೀನಿ, ಮತ್ತು ಬಾಬಿನು ಮತ್ತು ಕೇಸ್ಗೂ ಕೂಡ ನಾನು ವೈಟ್ ಕಲರ್ದು ಥ್ರೆಡ್ಡೇ ಕೂಡ ಹಾಕ್ಕೊಂಡಿದ್ದೀನಿ. ನಂದು ನೋಡಿ ನೋಡ್ತಾ ಇರ್ಬೋದು, ನಂದು ದೊಡ್ಡ ಮಿಷಿನು ಕೂಡ ಅಲ್ಲ, ಚಿಕ್ಕ ಮಿಷಿನ್ ಇದು. ಚಿಕ್ಕ ಮಿಷಿನಲ್ಲಿ ನಾನು ಸ್ಟಿಚ್ ಮಾಡ್ತಾ ಇರೋದು. ಒಂದು ಟೆನ್ ಇಯರ್ಸಿಂದನೂ ಕೂಡ ನಾನು ಚಿಕ್ಕ ಮಿಷಿನಿಂದನೇ ಬ್ಲೌಸೆಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಬ್ಲೌಸ್ಗೆ ಡೈರೆಕ್ಟ್ ಬ್ಲೌಸ್ಗೆ ನಾನು ಪೀಕೋ ಹಾಕಿ ತೋರಿಸ್ತಾ ಇಲ್ಲ. ಅದ್ರ ಬದಲು ನಾನು ಒಂದು ಸಣ್ಣದಾದ ಪೀಸ್ ತೊಗೊಂಡು ನಾನು ಆ ಸಣ್ಣ ಪೀಸಲ್ಲಿ ನಾನು ನಿಮಗೆ ಯಾವ ಥರ ಇದು ಮಾಡಬೇಕು ಪೀಕೋನ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಸಮಕ್ಕೆ ನೀಟಾಗಿ ಯಾವಾಗಲೂ ಕೂಡ ನಾವು ಬ್ಲೌಸ್ ಸ್ಟಿಚ್ ಮಾಡಿದಾಗ ಏನು ಮಾಡ್ತೀವಿ, ನೀಟಾಗಿ ಕಟ್ ಮಾಡ್ತೀವಿ. ಎಡ್ಜಲ್ಲಿ ಎಡ್ಜಲ್ಲಿ ಯಾವಾಗಲೂ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡಿಕೊಂಡು ನೀಟಾಗಿ ಎಡ್ಜಲ್ಲಿ ಬಂದು ಅದಕ್ಕೆ ಯಾವ ಥರ ಪೀಕೋ ಹಾಕಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಯಾಕಂದರೆ ನಾವು ಪೀಕೋ ಹಾಕಬೇಕು ಅಂತಂದರೆ ಪರ್ಫೆಕ್ಟಾಗಿರಬೇಕು. ನಮಗೆ ಎಮರ್ಜೆನ್ಸಿಗೆ ಬೇಕು ಅಂತಂದರೆ ಪೀಕೋನ ನಾವು ನಾವೇ ಹಾಕೋಬೋದು. ನಮಗೆ ಯಾಕಂದರೆ ಇವಾಗ ನಾವು ಹಳ್ಳಿಗಳಲ್ಲಿರೋಂಥವ್ರು ಏನು ಮಾಡಬೇಕು, ನಾವು ಸಿಟಿಗೆ ಹೋಗಿ ಹಾಕಿಸ್ಬೇಕು. ಸಿಟಿಗೆ ಹೋಗಬೇಕು ಅಂದರೆ ಒಂದು ಹತ್ತು ಕಿಲೋಮೀಟ್ರ್, ಇಪ್ಪತ್ತು ಕಿಲೋಮೀಟ್ರ್, ಮೂವತ್ತು, ನಲ್ವತ್ತು ಕಿಲೋಮೀಟ್ರ್ ಅಷ್ಟು ದೂರ ಇದ್ದೇ ಇರುತ್ತೆ. ನಮಗೆ ಅಲ್ಲಿ ತನಕ ಹೋಗಿ ನಾವು ಹಾಕಿಸ್ಕೊಬಂದು ಹಾಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ನಾವೇ ಎಮರ್ಜೆನ್ಸಿಗೆ ನಮ್ಮ ಬ್ಲೌಸ್ಗೆ ಪೀಕೋ ಹಾಕೋಬೇಕು ಅಂತಂದರೆ ನಮ್ಮ ಹತ್ರ ಮಿಷಿನ್ ಇರೋಲ್ಲ, ಅಯ್ಯೋ ಪೀಕೋ ಹಾಕೋಬೇಕಲ್ಲ, ದೊಡ್ಡ ಸ್ಯಾರಿ ಸ್ಟಿಚ್ ಮಾಡ್ಕೊಬಿಟ್ಟಿದ್ದೀನಿ, ಹಾಕೊಳಕ್ಕಾಗ್ತಾಯಿಲ್ಲ ಅಂತ ಅನಿಸಿದ್ರೆ ನೀವು ಏನು ಮಾಡಬೇಕು ಅಂತಂದರೆ ಈಗ ಸಿಂಪಲ್ಲಾಗಿ ನಾರ್ಮಲ್ ಮಿಷಿನಲ್ಲೂ ಕೂಡ ನೀವು ಚೆನ್ನಾಗಿ ನೀಟಾಗಿ ಪರ್ಫೆಕ್ಟಾಗಿ ಕೂಡ ನೀವು ಪೀಕೋ ಹಾಕೋಬೋದು. ಈಗ ನೋಡಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ತುದಿಲಿ ಅದು ನಾನು ಎರಡು ಎಡ್ಜ್ ಕೊಟ್ಟಿದ್ದೀನಲ್ಲ, ಅದು ಎರಡು ಕೂಡ ನಾವು ಯಾವಾಗಲೂ ಕೈನ ಒದ್ದೆ ಮಾಡ್ಕೊಳ್ಳಿ, ಒದ್ದೆ ಸ್ವಲ್ಪ ನೀರು ಒದ್ದೆ ಮಾಡ್ಕೊಂಡು ಈಗ ಸಣ್ಣದಾಗಿ ಉಂಡೆ ಥರ ಮಾಡ್ಕೊಳ್ಳಿ. ಉಂಡೆ ಥರ ಮಾಡಿಕೊಂಡ್ರು ಓಕೆ, ಅಚ್ಚ ಥರ ಮಾಡಿಕೊಂಡ್ರು ಓಕೆ. ಪೀಕೋನ ನಾನು ಇಲ್ಲಿ ಏನು ಮಾಡಿದ್ದೀನಿ, ಅಚ್ಚೆ ಥರ ಮಾಡಿಲ್ಲ, ಉಂಡೆ ಥರ ಮಾಡ್ಕೊಂಡಿದ್ದೀನಿ. ಕೈ ಒದ್ದೆ ಮಾಡ್ಕೊಂಡು ಹಿಂಗೆ ನೀಟಾಗಿ ಮಡಿಸ್ತು ಅಂತಂದರೆ ಅದು ನೀಟಾಗಿ ಬರುತ್ತೆ. ಆನಂತರ ಅದನ್ನು ಇಟ್ಟು ನಾಳೆ ನಿಡಲ್ ಹತ್ರ ಇಟ್ಟು ಆನಂತರ ಹಿಂದೆ ಕಡ್ಡಿ ಇರುತ್ತೆ ನೋಡಿ ಮಿಷಿನ್ದು, ಅದನ್ನು ಹಿಂದೆ ಮುಂದೆ ಈ ಥರ ಆಡಿಸಿ ನಾನು ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಟ್ಕೊಂಡು ಒಂದ್ಸಲ ಹಿಂದೆ ಬನ್ನಿ, ಮುಂದೆ ಹಿಂದೆ ಮುಂದೆ ಆ ಥರ ನೀವು ಸ್ಟಿಚ್ ಹಾಕ್ತಾ ಹೋಗಿ, ಅದು ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ನಾನು ಅದನ್ನು ನಿಮಗೆ ಝೂಮ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಬಟ್ ಇದನ್ನು ಪೀಕೋ ಹಾಕೋಕ್ಕೇ ಪೀಕೋ ಮಿಷಿನ್ ಬೇರೆ ಇದೆ. ಆ ಪೀಕೋ ಮಿಷಿನಲ್ಲಿ ಯಾವ ಥರ ಅಂತಂದರೆ ಅವರು ಕೂಡ ವೈಟ್ ಕಲರ್ ಥ್ರೆಡ್ಡೇ ಹಾಕ್ಕೊಡ್ತಾರೆ ನಿಮಗೆ. ಅಂತಂದರೆ ಅದು ತುಂಬ ಹೊಲಿಗೆ ದಪ್ಪ ಬರುತ್ತೆ, ಯಾಕಂದರೆ ಅದು ದೊಡ್ಡ ಮಿಷಿನ್ ಆಗಿರೋದ್ರಿಂದ ಪೀಕೋ ಮಿಷಿನಲ್ಲಿ ಯಾವಾಗಲೂ ಕೂಡ ಅದು ಥ್ರೆಡ್ ಯೂಸ್ ಮಾಡೋದು ಅದು ಬೇರೆ ಥರ ಥ್ರೆಡ್ ಆಗಿರುತ್ತೆ. ಪೀಕೋಗೆ ಬೇರೆ ಥ್ರೆಡ್ ಯೂಸ್ ಮಾಡ್ತಾರೆ, ಈ ಥರ ನಾರ್ಮಲ್ ಥ್ರೆಡ್ ಯೂಸ್ ಮಾಡಲ್ಲ.
ಅದಕ್ಕೋಸ್ಕರ ಅದು ಅದು ಮಿಷಿನೇ ಬೇರೆ ಇರುತ್ತೆ. ಮಿಷಿನಲ್ಲಿ ಬೇಕಾದರೂ ನೀವು ಕೂಡ ಹೋಗಿ ಹಾಕಿಸ್ಕೋಬೋದು ಬೇಕಾದ್ರೂ ಪೀಕೋನೆ. ಬಟ್ ನಿಮಗೆ ಎಮರ್ಜೆನ್ಸಿ ನಾರ್ಮಲ್ ಮಿಷಿನಲ್ಲಿ ಬೇಕೇ ಬೇಕು, ಎಮರ್ಜೆನ್ಸಿ ಯಾರಾದರೂ ಸ್ಟಿಚ್ ಕೊಡ್ತಾರೆ ಹಾಕಲೇಬೇಕು ಅಂತಾದರೆ ನೀವು ಕೂಡ ಈ ಥರ ನಾರ್ಮಲ್ ಮಿಷಿನಲ್ಲಿ ತುಂಬ ನೀಟಾಗಿ ಬರುತ್ತೆ ನೋಡಿ. ನಾವು ಯಾವ ಥರ ಪೀಕೋ ಹಾಕಿಸ್ಕೊಂಡು ಬರ್ತೀವಿ, ನಾವು ಸಿಟೀಲಿ ಹೋಗಿ ಪೀಕೋ ಮಿಷಿನಲ್ಲಿ ಯಾವ ಥರ ಪೀಕೋ ಹಾಕ್ತೀವಿ ಹಾಕಿಸ್ಕೋತೀವಿ ಅದೇ ಥರ ಕೂಡ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬರ್ತಾ ಹೋಗುತ್ತೆ ಹೊಲಿಗೆ. ನಾನು ಫುಲ್ಲು ಅದು ಸ್ವಲ್ಪ ಪೀಸ್ ತೊಗೊಂಡು ನಾನು ನಿಮಗೆ ತೋರ್ಸೋಕ್ಕೋಸ್ಕರ, ಅಂದರೆ ಡೆಮೋ ತೋರ್ಸೋಕ್ಕೋಸ್ಕರ ಯಾವ ಥರ ನಾರ್ಮಲ್ ಮಿಷಿನಲ್ಲಿ ಪೀಕೋ ಹಾಕಿದ್ರೆ ಯಾವ ಥರ ಬರುತ್ತೆ ಹೊಲಿಗೆ ಸ್ಟಿಚಿಂಗು ಅಂತ ತೋರ್ಸೋಕ್ಕೋಸ್ಕರ ನಾನು ಒಂದು ಚಿಕ್ಕ ಪೀಸ್ಗೆ ನಾನು ಫುಲ್ಲು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಝೂಮಲ್ಲಿ ಇಟ್ಕೊಂಡೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಹೊಲಿಗೆ ಹಾಕಬೇಕು ಅಂತ. ಹಿಂದೆ ಮುಂದೆ ಹಿಂದೆ ಮುಂದೆ ಈ ಥರ ಆಡಿಸ್ಬೇಕು. ಆಡಿಸಿದ್ರೆ ಅದು ತುಂಬ ನೀಟಾಗಿ ಬರುತ್ತೆ. ಅಂದರೆ ಸ್ಲೋವಾಗೆ ಹಾಕ್ಕೊಳ್ಳಿ, ನಿಮಗೆ ಫಾಸ್ಟಾಗಿ ಹಾಕೋಕ್ಕೆ ಬರಲ್ಲ ಅಂತಂದರೆ ಪೀಕೋ ಮಿಷಿನಲ್ಲಾದರೆ ತುಂಬ ಫಾಸ್ಟಾಗಿ ಹಾಕೋಬಿಡ್ಬೋದು. ಬಟ್ ಪಿಕೋ ಮಿಷಿನ್ ಇಲ್ಲದಕ್ಕೆ ನಾರ್ಮಲ್ ಮಿಷಿನಲ್ಲೇ ನೀವು ಯಾವ ಥರ ಹಾಕೋಬೋದು ಅಂತ ತೋರಿಸ್ತಾ ಇರೋದಕ್ಕೆ ನಾನು. ಅಂದರೆ ಪಿಕೋ ಮಿಷಿನಲ್ಲಿ ಆಲ್ಮೋಸ್ಟ್ ಪಿಕೋ ಹಾಕ್ತಾರೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಅದಕ್ಕೆ ಬೇರೆ ಸಪ್ರೇಟ್ ಮಿಷಿನ್ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಕೆಲವರು ಕೇಳಿದ್ದೀರಾ ನಾರ್ಮಲ್ ಮಿಷಿನಲ್ಲಿ ಪಿಕೋ ಹಾಕೋದು ಹೇಗೆ ಅಂತ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ, ಪರ್ಫೆಕ್ಟಾಗಿ ಬರುತ್ತೆ, ಏನೂ ಒಂದು ಸ್ವಲ್ಪನೂ ವ್ಯತ್ಯಾಸ ಇಲ್ಲ. ಪಿಕೋ ಮಿಷಿನಲ್ಲಿ ಹೊಲಿಗೆ ಯಾವಾಗಲೂ ದೊಡ್ಡದಾಗಿ ಬರುತ್ತೆ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬರುತ್ತೆ. ಅಲ್ಲೂ ಕೂಡ ಸ್ವಲ್ಪ ಗ್ಯಾಪ್ ಥರ ಹೊಲಿಗೆ ಜಂಪ್ ಆಗೋದು ಅದೆಲ್ಲ ಇರುತ್ತೆ. ಬಟ್ ನಾರ್ಮಲ್ ಮಿಷಿನಲ್ಲಿ ಯಾವುದೇ ರೀತಿ ಹೊಲಿಗೆ ಜಂಪ್ ಆಗೋಲ್ಲ, ಏನಿಲ್ಲ, ಪರ್ಫೆಕ್ಟಾಗಿ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಝೂಮಲ್ಲಿ ಇಟ್ಟೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ಯಾವ ಥರ ಬರುತ್ತೆ ಅಂತ. ನಾನು ಚಿಕ್ಕದಾಗೂ ಹಾಕಿಲ್ಲ, ತುಂಬ ದೂರ ತನಕನೂ ಲೆಂತ್ ತನಕನೂ ಬಟ್ಟೆ ಪೀಸ್ ಎಷ್ಟಿದೆ ಅಷ್ಟು ಕೂಡ ನಾನು ಒಂದು ಸೈಡ್ ಇಟ್ಕೊಂಡು ಹಾಕಿದ್ದೀನಿ. ನಾನು ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಪರ್ಫೆಕ್ಟಾಗಿ ಅಂತ. ನೋಡಿ, ಹೊಲಿಗೆ ನಾವು ಪಿಕೋ ಮಿಷಿನಲ್ಲಿ ಯಾವ ಥರ ಹಾಕಿಸ್ತೀವಿ ಅದೇ ಥರ ಬಂದಿದೆ. ಅಂದರೆ ನೀವು ನೀವು ಸ್ವಲ್ಪ ಒದ್ದೆ ಕೈ ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೊಂಡು ನೀವು ಇದು ಮಾಡ್ತಾ ಹೋದರೆ ಅದು ತುಂಬ ನೀಟಾಗಿ ಬರುತ್ತೆ. ನಾನು ಕಾಟನ್ ಬಟ್ಟೆ ಆಗಿರೋದ್ರಿಂದ ನೋಡಿ ಎಷ್ಟು ನೀಟಾಗಿ ಕಾಣ್ತಾಯಿದೆ. ಅದಕ್ಕೋಸ್ಕರ ನಾನು ನಿಮಗೆ ಗೊತ್ತಾಗಲಿ ಯಾವ ಥರ ಬರುತ್ತೆ ನಾರ್ಮಲ್ ಮಿಷಿನಲ್ಲಿ ಪೀಕೋ ಹಾಕೋರೆ ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ನಾನು ವೈಟ್ ಥ್ರೆಡ್ಡಲ್ಲೇ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಇದು ಕೂಡ ಚೆನ್ನಾಗಿ ಬರುತ್ತೆ. ಪಿಕೋ ಮಿಷಿನಲ್ಲಿ ದೊಡ್ಡ ಹೊಲಿಗೆ ಬಂದರೆ ಇದು ಸ್ವಲ್ಪ ಚಿಕ್ಕ ಹೊಲಿಗೆ ಬರುತ್ತೆ. ಯಾವಾಗಲೂ ಕೂಡ ನಾವು ಪಿಕೋ ಮಿಷಿನಲ್ಲಿ ಸಾರಿ ನಾರ್ಮಲ್ ಮಿಷಿನಲ್ಲಿ ಹೊಲಿಗೆನ ನಾವು ಐದಕ್ಕೆ ನಿಲ್ಲಿಸ್ಕೋಬೇಕು. ಅಲ್ಲಿ ನೀವು ಅಂದರೆ ಸೆಟ್ಟಿಂಗ್ ಮಾಡ್ಕೊಳ್ಳೋದಿರುತ್ತಲ್ವ ಮಿಷಿನಲ್ಲಿ, ಅದರಲ್ಲಿ ನೀವು ಬಂದು ಹೊಲಿಗೆನ ಐದಕ್ಕೆ ನಿಲ್ಲಿಸ್ಕೊಳ್ಳಿ. ಐದಕ್ಕೆ ನಿಲ್ಲಿಸ್ಕೊಂತು ಅಂತಂದರೆ ತುಂಬ ದೊಡ್ಡದಾಗಿ ಕೂಡ ಹೊಲಿಗೆ ಬರುತ್ತೆ. ನೋಡಿ, ನಾನು ಐದಕ್ಕೆ ನಿಲ್ಲಿಸ್ಕೊಂಡಿದ್ದೀನಿ. ತುಂಬ ಚಿಕ್ಕದು ನಿಲ್ಲಿಸ್ಕೊಬಿಟ್ರೆ ಅದಾಗಲ್ಲ, ಅದಕ್ಕೋಸ್ಕರ ಐದಕ್ಕೆ ನಿಲ್ಲಿಸ್ಕೊಳ್ಳಿ. ಐದಕ್ಕೆ ನಿಲ್ಲಿಸ್ಕೊಂಡು ಆನಂತರ ಬಂದುಬಿಟ್ಟು ನೀಟಾಗಿ ಹಾಕ್ತಾ ಹೋಗಿ ತುಂಬ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ರೀತಿ ಇದಾಗಲ್ಲ, ನೂಲು ಕೂಡ ಹಳ್ಕೊಳ್ಳಲ್ಲ, ದಾರ ಕೂಡ ಹಳ್ಕೊಳ್ಳಲ್ಲ, ಯಾವುದೇ ರೀತಿ ಹಳ್ಕೊಳ್ಳಲ್ಲ. ನೀವು ಬೇಕು ಅಂತಂದರೆ ಬೇಗ ಎಮರ್ಜೆನ್ಸಿ ಬೇಕು ಅಂತಂದರೆ ನೀವೇ ಕೂಡ ನೀವು ಮನೇಲೇ ಕೂಡ ಬ್ಲೌಸ್ಗಳಿಗೆ ಪಿಕೋ ಕೂಡ ಹಾಕ್ಬೋದು. ಇದೇ ರೀತಿ ಕೂಡ ನೀವು ಸ್ಯಾರಿಗೂ ಕೂಡ ಮಾಡ್ಕೋಬೋದು ಮಾಡ್ಕೋಬೋದು. ಅಂದರೆ ಸ್ಯಾರಿಗೆ ತುಂಬ ಸಣ್ಣ ಇರುತ್ತೆ. ನಾನು ಸ್ಯಾರಿಗೂ ಕೂಡ ಒಂದು ಸ್ಯಾರಿಗೆ ನಾನು ಮಾಡಿ ತೋರಿಸ್ತೀನಿ ಯಾವ ಥರ ಮಾಡ್ಕೋಬೋದು ಅಂತ. ಆ ಥರ ಮಾಡಿಕೊಂಡ್ರೆ ನಾವು ಜಿಗ್ಜಾಗ್ ಮಾಡಿಸ್ತೀವಿ. ಆಲ್ಮೋಸ್ಟು ಜಿಗ್ಜಾಗ್ ಮಾಡಿಸೋದು ಎಮರ್ಜೆನ್ಸಿ ಬೇಕು ನಮಗೆ ಜಿಗ್ಜಾಗ್ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ನಾರ್ಮಲ್ ಮಿಷಿನಿಂದ ಕೂಡ ನೀವು ಬಂದು ಅದನ್ನು ಜಿಗ್ಜಾಗ್ ಥರನೇ ಈ ಥರ ನೀವು ಸ್ಯಾರಿಗೂ ಕೂಡ ಪೀಕೋ ಹಾಕೋಬೋದು. ತುಂಬ ಸಣ್ಣಕ್ಕೆ ಮಡ್ಸ್ಕೊಂಡು ತುಂಬ ನೀಟಾಗಿ ಹಾಕೋಬೋದು. ನಾನು ಅದನ್ನು ಕೂಡ ಒಂದಿನ ನಾನು ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಬರುತ್ತೆ ಸೀರೆಗೂ ಅಂತ ನಿಮಗೆ. ನೋಡಿ, ನಾನು ಚಿಕ್ಕ ಮಿಷಿನಲ್ಲೇ ಹಾಕಿರೋದು ನೋಡಿ ಎಷ್ಟು ನೀಟಾಗಿ ಬಂದಿದೆ, ಪರ್ಫೆಕ್ಟಾಗಿ ಬರುತ್ತೆ. ಎಮರ್ಜೆನ್ಸಿ ಅಂತ ಅಂತಂದರೆ ನೀವು ಮನೇಲಿ ಈ ಥರ ಹಾಕ್ಕೊಳ್ಳಿ. ಇಲ್ಲ ಎಮರ್ಜೆನ್ಸಿ ಇಲ್ಲ ಅಂದರೆ ಮಾಮೂಲಿ ನಾರ್ಮಲ್ ಪಿಕೋ ಮಿಷಿನಲ್ಲಿ ಹಾಕಿಸ್ಕೋಬೋದು. ಒಂದು ಬ್ಲೌಸ್ಗೆ ಹತ್ತು ರೂಪಾಯಿ ತೊಗೋತಾರೆ ಮೈಸೂರುಗಳಲ್ಲೆಲ್ಲ, ಸಿಟಿಲೆಲ್ಲ ಒಂದು ಬ್ಲೌಸ್ಗೆ ನಮ್ಮ ಸೈಡಲ್ಲೆಲ್ಲ ಮೈಸೂರಲ್ಲಿ ಹತ್ತು ರೂಪಾಯಿ ತೊಗೋತಾರೆ. ಕೆಲವರು ಎಮರ್ಜೆನ್ಸಿ ಅಂತಂದರೆ ಇಪ್ಪತ್ತು ರೂಪಾಯಿ ತೊಗೋತಾರೆ. ಕೆಲವು ನಾವು ನನಗೆ ನಾನೇ ಸ್ಟಿಚ್ ಮಾಡೋಂಥ ಬ್ಲೌಸ್ಗಳಿಗೆ ಎಮರ್ಜೆನ್ಸಿ ಇತ್ತು ಅಂತಂದರೆ ನಾನೇ ಕೂಡ ಮನೇಲಿ ಪೀಕೋ ಹಾಕೋತೀನಿ. ಇಲ್ಲ ಅಂತಂದರೆ ಹೋಗಿ ಮೈಸೂರಲ್ಲಿ ಹಾಕಿಸ್ಕೊಂಡು ಬರ್ತೀನಿ. ಅವರೇ ನೀವೇ ಹಾಕೊಳ್ಳಿ ಅಂತ ಬಿಟ್ಬಿಡ್ತಾರೆ. ನಾನೇ ಪೀಕೋ ಮಿಸ್ ಗೊತ್ತಿರೋರ ಅಂಗಡಿ ಆಗಿದ್ದರಿಂದ ಅವರು ಬಟ್ಟೆ ಏನಾದ್ರು ಸ್ಟಿಚ್ ಮಾಡ್ತಾರೆ, ನಾನೇ ಹೋಗಿ ಪೀಕೋ ಕೂಡ ಹಾಕ್ಕೊಂಡು ಬರ್ತೀನಿ. ಈ ಥರ ಮಾಡ್ಕೋಬೋದು ಬ್ಲೌಸ್ಗಳು. ಯಾಕಂದರೆ ಬ್ಲೌಸ್ಗಳು ಲಾಸ್ಟಲ್ಲಿ ತುಂಬ ಪರ್ಫೆಕ್ಟಾಗಿ ನೀಟಾಗಿ ಚೆನ್ನಾಗಿ ಕಾಣಬೇಕು. ಯಾವುದೇ ರೀತಿ ನೂಲು ಎಳಿಬಾರ್ದು ಅಂತಂದರೆ ಬ್ಲೌಸಲ್ಲಿ ಕೆಲವು ಬ್ಲೌಸ್ಗಳು ನೂಲು ಎಳಿತಾ ಇರ್ತವೆ, ಅಂಥವು ನೂಲು ಎಳಿಬಾರ್ದು ಅಂತಂದರೆ ಏನು ಮಾಡಿ ಅಂತಂದರೆ ನೀವು ನೀವು ಬೇಕು ಅಂದರೆ ನಿಮ್ಮ ಬ್ಲೌಸ್ಗಳಿಗೆ ನೀವು ಬೇಕಾದ್ರೆ ಮನೆಯಲ್ಲೇ ಕೂಡ ನೀವು ಈ ಥರ ಪರ್ಫೆಕ್ಟಾಗಿ ಪೀಕೋ ಹಾಕೋಬೋದು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ನಾರ್ಮಲ್ ಮಿಷಿನಲ್ಲಿ ಫಸ್ಟ್ ಟೈಮ್ ಹಾಕ್ತಾ ಇರೋದ್ರಿಂದ ನೀವು ಕೂಡ ಟ್ರೈ ಮಾಡ್ಕೊಳ್ಳಿ. ಯಾಕಂದರೆ ಅಂದರೆ ಟ್ರೈ ಮಾಡ್ತಾ ಮಾಡ್ತಾ ಬರುತ್ತೆ. ಒಂದು ಎರಡು ಮೂರು ಪೀಸ್ ತೊಗೊಳ್ಳಿ, ಒಂದೆರಡು ಮೂರು ಪೀಸ್ಗಳಿಗೆ ಹಾಕಿ ಹಾಕಿ ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಬರುತ್ತೆ. ನೀಟಾಗಿ ಬಂದಾದಮೇಲೆ ನೀವೇನು ಮಾಡಿ, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಅನಿಸಿದ್ರೆ ಕರೆಕ್ಟಾಗಿ ಬೇಕಾದ್ರೆ ನೀವು ಬ್ಲೌಸ್ ಸ್ಟಿಚ್ ಮಾಡಿಕೊಂಡು, ಬ್ಲೌಸ್ ಸ್ಟಿಚ್ ಮಾಡಾದಮೇಲೆ ಬೇಕಾದ್ರೆ ಒಂದು ಬ್ಲೌಸ್ಗೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದರಲ್ಲಿ ನಾರ್ಮಲ್ ಮಿಷಿನಲ್ಲಿ ಪೀಕೋ ಹಾಕಬೇಕು ಅಂತಂದರೆ ಸ್ವಲ್ಪ ಟೈಮ್ ಹಿಡಿಲೇ ಹಿಡಿಯುತ್ತೆ. ಆದರೂ ಪರವಾಗಿಲ್ಲ, ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಎಮರ್ಜೆನ್ಸಿ ಇದೆ ಹಾಕೋತೀನಿ ಅಂತಂದರೆ ಹಾಕ್ಕೊಳ್ಳಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹೆಲ್ಪ್ ಆಯಿತು ಅಂತಂದರೆ ಒಂದು ಕಮೆಂಟ್ಸ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.